ಮೆಣಸಿನ್ಕಾಯಿ ಹಣ್ಣು ಆಗ್ತಾಯಿದ್ದಾವ, ಹಾಗಾದರೆ ಈ ಥರ ಚಟ್ನಿ ಮಾಡಿ ಇಟ್ಟುಕೊಳ್ಳಿ. ಅಡುಗೆಗೂ ಬರುತ್ತೆ, ಹಾಗೆ ತಿನ್ನಲು ಬರುತ್ತೆ. ಉತ್ತರ ಕರ್ನಾಟಕದ ಹಸಿ ಚಟ್ನಿ. ಒಂದು ಬಾಣಲೆ ಇಟ್ಟುಕೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ಎಣ್ಣೆ ಕಾದ ನಂತರ ಈ ಮೆಣಸಿನ್ಕಾಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದುಕೊಳ್ಳಿ. ಇರೋರು ಮೆಣಸಿನ್ಕಾಯಿ ಹಣ್ಣು ಆಗ್ತಿತ್ತಂದ್ರೆ ಈ ಥರ ಮಾಡಿಟ್ಟುಕೊಳ್ಬೋದು. ಹೀಗೆ ಚೆನ್ನಾಗಿ ಹುರಿದುಕೊಳ್ಳೋಣ. ಸ್ವಲ್ಪ ಘಾಟ ಅನಿಸಿದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ಈ ಥರ ಮಾಡಿಟ್ಕೊಂಡ್ರೆ ಬೇಗ ಅಡುಗೆಗೂ ಹಾಕ್ಬೋದು, ದಿಢೀರಂತ ಅಡುಗೆ ಆಗುತ್ತೆ. ನೋಡಿ, ಹೀಗೆ ಬ್ರೌನ್ ಕಲರ್ ಬರೋ ಹಾಗೆ ಬರೋವರೆಗೂ ಹುರಿದುಕೊಂಡಿದ್ದೇನೆ. ಈ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಆಗಲು ಬಿಡೋಣ. ಮನೆಯಲ್ಲಿ ತುಂಬ ಇರುವೆಗಳಾಗ್ತಾಯಿದ್ದಾವ, ಅದಕ್ಕೆ ಒಂದು ಸೊಲ್ಯೂಷನ್ ಹೇಳ್ತೀನಿ ನೋಡಿರಿ. ಲಕ್ಷ್ಮಣ್ ರೇಖೆ ಇರುತ್ತಲ್ಲ, ಅದನ್ನು ಎಲ್ಲಿ ಇರುವೆ ಆಗಿದ್ದಾವೋ ಅಲ್ಲೇ ಹೀಗೆ ಬರೆದು ಬಿಡಿ. 5 ನಿಮಿಷ ಬಿಟ್ಟು ನೋಡಿ, ಅಲ್ಲೇ ಇರುವೆ ಇರೋದೇ ಇಲ್ಲ. ಮೆಣಸಿನ್ಕಾಯಿ ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಜಾರಿಗೆ ಹಾಕಿಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಸ್ವಲ್ಪ ಬೆಲ್ಲ, ಮಸಾಲೆ, ಚಕ್ಕೆ ಲವಂಗ ಹಾಕೋದ್ರ ಬದಲು ಮಸಾಲೆನ ಡೈರೆಕ್ಟ್ ಹಾಕಿ ಇದನ್ನು ಹಾಗೆ ರುಬ್ಬಿಕೊಳ್ಳಿ. ಸ್ವಲ್ಪನೂ ನೀರು ಮುಟ್ಟಿಸ್ಬೇಡಿ.
ನೋಡಿ, ಈ ಥರ ರುಬ್ಬಿಕೊಳ್ಳಿ. ಇನ್ನೊಂದು ಸ್ವಲ್ಪ ರುಬ್ಬಿಕೊಳ್ತೇನೆ ಸಣ್ಣ ಆಗೋ ಹಾಗೆ. ಈ ಥರ ಆಗುತ್ತೆ. ಇದನ್ನು ಡೈರೆಕ್ಟ್ ಪಲ್ಯಕ್ಕೆ ಯೂಸ್ ಮಾಡ್ಬೋದು ನಾವು, ಹಾಗೇನು ರೊಟ್ಟಿ ಚಪಾತಿಯಲ್ಲಿ ಹಚ್ಕೊಂಡು ತಿನ್ಬೋದು. ನೋಡಿ, ಈ ಥರ ಗ್ರೀನ್ ಕಲರ್ ಚಟ್ನಿ ಮಾಡಿಟ್ಕೊಂಡ್ರೆ ಬೇಗ ಪಲ್ಯ ಮಾಡಲು ಈಸಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. 15 ಡೇಸ್ ಇಟ್ಟರೆ ಏನೂ ಆಗೋದಿಲ್ಲ ಇದು.